ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾನು ಪನ್ನೀರಿಂದು ಪರೋಟ ಮಾಡ್ಲಿಕತ್ತಿದ್ದು ನೋಡ್ರಿ. ಒಂದು ಸ್ವಲ್ಪ ತರಕಾರಿನ ಹಾಕಿಕೊಂಡು ಗೋಧಿ ಹಿಟ್ಟು ಕಲಸಿಟ್ಕೊಂಡಿದ್ದೆ ನಾ ಮೊದಲಿಗೆನ, ಸ್ವಲ್ಪ ನೆನಿಲಿ ಅಂತಂದು. ಆಮೇಲೆ ಹಿಟ್ಟು ಹಚ್ಚಿ ಸ್ವಲ್ಪ ಲಟ್ಟಿಸ್ಲಿಕತ್ತೇನೆ ನೋಡ್ರಿ, ಒಂದು ಸ್ವಲ್ಪ ದೊಡ್ಡದಾಗ್ಬೇಕದು. ಆಮೇಲೆ ಇದನ್ನು ಮಾಡಿಕೊಂಡು ಇಷ್ಟು ಥರ ಆದ ತಕ್ಷಣನ ಅದಕ್ಕೆ ನೀವು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದು ಅದ್ರ ಮೇಲೆ ರುಚಿಗೆ ನಿಮ್ಗೆ ಎಷ್ಟೆಷ್ಟು ಖಾರ ಬೇಕು ನೀವು ಖಾರ ಪುಡಿ ಹಾಕ್ಕೊಳ್ರಿ. ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಬೋದು. ನಾ ಖಾರ ಪುಡಿ ಹಾಕ್ಕೊಂಡಿದ್ದೆ, ಟೇಸ್ಟ್ ಬರ್ತದೆ ಅಂತಂದು. ಆಮೇಲೆ ಗರಂ ಮಸಾಲ, ಧನಿಯಾ ಪುಡಿ, ಸ್ವಲ್ಪ ಉಪ್ಪು. ಅಂದ್ರೆ ಹಿಟ್ಟಿಗೆ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಬಿಟ್ಟಿದ್ದೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೆ, ಅಂದ್ರೆ ಕಲರ್ ಚಂದ ಬರ್ತದಂತಂದು. ಆಮೇಲೆ ಒಂದೆರಡು ಉಳ್ಳಾಗಡ್ಡಿ ಈರುಳ್ಳಿ ಹಾಕಂತ ಹೇಳಿದ್ಲು ನನ್ನ ಮಗಳು, ಅದಕ್ಕೆ ಈರುಳ್ಳಿ ಹೆಚ್ಚಾಕಿದ್ದೆ. ನೀವು ಇದ್ರೊಳಗೆ ಆಮೇಲೆ ತುರಿದಿದ್ದು ಪನ್ನೀರ್ ಹಾಕಿದ್ದೆ ನೋಡಿರಿ ನಾನು ಸ್ವಲ್ಪ. ನೀವು ಇನ್ನೂ ಸ್ವಲ್ಪ ಬೇಕಾದ್ರೆ ಹಾಕ್ಕೋಬೋದು. ಸ್ವಲ್ಪ ಪನ್ನೀರು ತುರಿದು ಸಣ್ಣಗೆ ತುರಿದು ಹಾಕ್ಕೊಂಡಿದ್ದೆ. ಆಮೇಲೆ ಈ ಥರ ಲಟ್ಸಿದ್ದೆ. ಲಟ್ಟಿಸಿ ಹಂಚಿನ ಮೇಲೆ ಈಗ ಬೇಯಿಸ್ಲಿಕತ್ತೀನಿ. ಒಂದು ಹೊಳ್ಳಿಸಿ ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಮತ್ತೊಂದು ಹುರ್ಪು ಮತ್ತೊಮ್ಮೆ ಹೊಳ್ಳಿಸಿ ಹಾಕಿದ ಮೇಲೆ ಎಣ್ಣೆ ಹಾಕ್ರಿ. ಕೊನೆಗೆ ಬೇಯಿಸೋ ಮುಂದೆ ಅದಕ್ಕೆ ತುಪ್ಪ ಹಾಕಿ ಈ ಥರ ಮಾಡಿದ್ರೆ ರೆಡಿ ನೋಡಿರಿ ಪನ್ನೀರ್ ಪರೋಟ. ಹೆಂಗಿತ್ತು ಅನ್ನೋದು ಹೇಳ್ರಿ ಫ್ರೆಂಡ್.